ನಮಸ್ತೆ, ನಾನು ನಿಮ್ಮ ಸೂರ್ಯನಾರಾಯಣ ಆಚಾರ್ಯ ಗುರೂಜಿ. ಸೊ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಈ ದಿನ ನಿಮ್ಗೆ ಏನು ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ ಅಂತಂದರೆ, ಸೂರ್ಯ ಸೂರ್ಯ ಅಂತಂದ್ರೆ ಏನು, ಸೂರ್ಯನ ಒಳ್ಳೇದೇನು, ಸೂರ್ಯನಿಂದ ಆಗ್ತಕ್ಕಂಥ ಒಳ್ಳೆ ಫಲಗಳೇನು, ಸೂರ್ಯನಿಂದ ಆಗ್ತಕ್ಕಂಥ ದುಷ್ಫಲಿತಗಳೇನು, ಸೂರ್ಯ ಏನಕ್ಕೆ ಕಾರಕ ಆಗ್ತಾನೆ, ಅದಕ್ಕೆ ಪರಿಹಾರಗಳೇನು, ಸೊ ಇದನ್ನೆಲ್ಲ ನಾನು ನಿಮಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸೂರ್ಯ ಅಂತ ಹೇಳಿದ್ರೆ ಜಗತ್ತಿಗೆ ಬೆಳೆ ಬೆಳಕು ಕೊಡೋನು. ಸೊ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥ ಈ ಸೂರ್ಯ ಯಾರು, ಸೂರ್ಯನ ಒಂದು ಗುಣಗಳೇನು, ಲಕ್ಷಣಗಳೇನು ಅಂತ ಹೇಳ್ತೀನಿ. ಸೂರ್ಯ ಅಂತ ಹೇಳಿದ್ರೆ ಜಾತಕದಲ್ಲಿ ವೇದಿಕೆ ಆಸ್ಟ್ರಾಲಜಿಯಲ್ಲಿ ತಂದೆ ಅಂತ ಹೇಳ್ತೀವಿ. ಸೊ ಸೂರ್ಯ ಅಂತ ಹೇಳಿದ್ರೆ ರಾಜ ಅಂತ ಹೇಳ್ತೀವಿ. ಸೂರ್ಯ ರಾಜನ ಹತ್ರ ಏನಾಗುತ್ತೆ ಅಂತಂದರೆ, ರಾಜನ ಹತ್ರ ಎಲ್ಲರೂ ಇರ್ತಾರೆ. ರಾಜನ ಹತ್ರ ಸೇನಾಧಿಪತಿ ಇರ್ತಾನೆ, ರಾಜನ ಹತ್ರ ಮಂಚ ಮಂತ್ರಿ ಇರ್ತಾರೆ, ರಾಜನ ಹತ್ರ ರಾಣಿ ಇರ್ತಾರೆ, ರಾಜನ ಹತ್ರ ಪ್ರಿನ್ಸ್ ಇರ್ತಾರೆ. ಸೊ ರಾಜನ ಹತ್ರ ರಾಜ ಯಾರಿಗೂ ತಲೆ ಬಾಗೋದಿಲ್ಲ. ಅಂದರೆ ಸೂರ್ಯಂಗೆ ಏನು ಏನಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಈಗೋ ಅಂತ ಹೇಳ್ತೀವಿ. ಸೊ ಈಗೋ ಅಂತ ಈಗೋ ಅನ್ನೋದು ಒಂದು ರೀತಿ, ಇನ್ನೊಂದು ರೀತಿ ನಾವೇನಂತ ಕರಿತೀವಿ ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಕರಿತೀವಿ. ಸೊ ಯಾರಿಗೆ ಸೂರ್ಯ ಉಚ್ಚ ಸ್ಥಿತಿಲಿ ಇರ್ತಾನೆ ಅವ್ರಿಗೆ ಈಗೋ ಜಾಸ್ತಿ ಇರುತ್ತೆ. ಯಾರಿಗೆ ಸೂರ್ಯ ವೀಕ್ ಆಗಿರ್ತಾನೆ ಅವ್ರಿಗೆ ಈಗೋ ಇರೋದಿಲ್ಲ, ಹೆಸರು ಪ್ರತಿಷ್ಠೆ ಇರೋದಿಲ್ಲ. ಸೊ ಸೂರ್ಯ ನೋಡಿ ಯಾವುದಕ್ಕೆ ಕಾರಕ ಆಗ್ತಾನೆ ಅಂದರೆ ಜಾತಕದಲ್ಲಿ ಇದೆಲ್ಲ ಬಿಟ್ಟು ಇದ್ರ ಜೊತೆಗೆ ಸೂರ್ಯ ಅಂತ ಹೇಳಿದ್ರೆ ನಮ್ಮ ಹೆಸರು ಪ್ರತಿಷ್ಠೆ ಅಂತ ಹೇಳ್ತೀವಿ. ಸೊ ಸೂರ್ಯ ಅಂತ ಹೇಳಿದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತೀವಿ. ಸೂರ್ಯ ಅಂತ ಹೇಳಿದ್ರೆ ಗೌರ್ಮೆಂಟ್ ಅಂತ ಹೇಳ್ತೀವಿ. ಸೂರ್ಯ ಅಂತ ಹೇಳಿದ್ರೆ ಪಾಲಿಟಿಕ್ಸ್ ಅಂತ ಹೇಳ್ತೀವಿ. ಸೊ ಸೂರ್ಯ ಏನಂತ ಹೇಳಿದ್ರೆ ಇಂಜಿನಿಯರ್ ಅಂತ ಹೇಳ್ತೀವಿ. ಸೂರ್ಯ ಚೆನ್ನಾಗಿದ್ರೆ ಇಂಜಿನಿಯರ್ಗಳಾಗ್ಬೋದು, ಸೂರ್ಯ ಚೆನ್ನಾಗಿದ್ರೆ ಪಾಲಿಟಿಕ್ಸಲ್ಲಿ ತುಂಬ ದೊಡ್ಡ ಹೆಸರು ಮಾಡ್ಬೋದು, ಪ್ರತಿಷ್ಠೆ ಸಿಗುತ್ತೆ, ಹೆಸರು ಪ್ರತಿಷ್ಠೆ ಸಿಗುತ್ತೆ, ರೆಕಗ್ನೈಸೇಷನ್ ಸಿಗುತ್ತೆ, ಲೀಡರ್ಶಿಪ್ ಕ್ವಾಲಿಟಿ ಸಿಗ್ನಿಫೈ ಮಾಡ್ತಾನೆ ಸೂರ್ಯ. ಸೊ ಸೂರ್ಯ ಅಂತ ಹೇಳಿದ್ರೆ ಹೆಡ್ ಅಂತ ಹೇಳ್ತೀವಿ. ಸೊ ಇದೆಲ್ಲದಕ್ಕೂ ಏನಪ್ಪಾ ಅಂತ ಹೇಳಿದ್ರೆ ಸೂರ್ಯನ ಒಂದು ಮಿತ್ರರು ಬಂದು ನವಗ್ರಹದಲ್ಲಿ ಚಂದ್ರ ಮಿತ್ರ ಆಗ್ತಾನೆ, ಗುರು ಮಿತ್ರ ಆಗ್ತಾನೆ, ಕುಜ ಮಿತ್ರ ಆಗ್ತಾನೆ, ಶನಿ ಶತ್ರು ಆಗ್ತಾನೆ, ಬುಧ ಶುಕ್ರರು ಶತ್ರು ಆಗ್ತಾರೆ ಜಾತಕದಲ್ಲಿ. ಸೊ ಅದರಲ್ಲೂ ಕೂಡ ಬುಧ ಒಂದು ಡ್ಯೂಯಲ್ ರೋಲ್ ಪ್ಲೇ ಮಾಡ್ತಾರೆ. ಬುಧ ಸೂರ್ಯನಿಗೆ ಒಂದು ರೀತಿಲಿ ಮಿತ್ರನೇ, ಬಟ್ ಆದರೆ ಕೆಲವೊಂದು ಸಾರಿ ಅಲ್ಲಿ ಕ್ಯಾಲ್ಕುಲೇಷನಲ್ಲಿ ಬಂದಾಗ ಸೊ ಸೂರ್ಯನಿಗೂ ಬುಧನಿಗೂ ಒಂದು ನ್ಯೂಟ್ರಲ್ ಕ್ಯಾಲ್ಕುಲೇಷನ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಶುಕ್ರ ಪರಮ ವೈರಿ ಆಗ್ತಾನೆ ಸೂರ್ಯನಿಗೆ, ಮತ್ತು ಶನಿ ಪರಮ ವೈರಿ ಆಗ್ತಾನೆ. ರಾಹು ಕೂಡ ಅಷ್ಟೇ ಸೂರ್ಯನ ವೈರಿನೇ, ಆ್ಯಕ್ಚುಲಿ ಕೇತು ಕೂಡ ಸೂರ್ಯನ ವೈರಿನೇ ಆಗೋದು. ಸೊ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ಸೊ ಇದ್ರ ಜೊತೆಗೆ ಸೂರ್ಯ ಯಾವ ದಿಕ್ಕನ್ನ ಆಳ್ತಾನೆ, ಸೂರ್ಯ ಆಳ್ತಕ್ಕಂಥ ದಿಕ್ಕು ಈಸ್ಟ್ ಅಂತ ಹೇಳಿದ್ರೆ ಪೂರ್ವ ಅಂತ ಹೇಳ್ತೀವಿ. ಸೊ ಪೂರ್ವ ದಿಕ್ಕಲ್ಲಿ ಸೂರ್ಯ ಆಳ್ತಾನೆ. ಆ್ಯಂಡ್ ಸೂರ್ಯನ ಒಂದು ಸಾಮಗ್ರಿಗಳೇನು ಅಂತಂದರೆ ತಾಮ್ರ ಮತ್ತು ಗೋಲ್ಡ್ ಅಂತ ಹೇಳ್ತೀವಿ. ಈ ಎರಡರ ಮೇಲೆ ಸೂರ್ಯನ ಒಂದು ಪದಾರ್ಥಗಳಿರ್ತವೆ. ಸೊ ಸೂರ್ಯನ ರತ್ನ ಒಂದು ರೂಬಿ ಅಂತ ಹೇಳ್ತೀವಿ. ಸೊ ರೂಬಿ ಜೆಮ್ಸ್ಟೋನು ಸೂರ್ಯನಿಗೆ ಸೇರ್ಕೊ ಸೇರಿರ್ತಕ್ಕಂಥದ್ದು. ಸೊ ಯಾಕೆ ರೂಬಿ ಜೆಮ್ಸ್ಟೋನ್ ಹಾಕ್ತೀವಿ ಸೂರ್ಯಂದು ಅಂತ ಹೇಳಿದ್ರೆ, ಯಾರು ಸೂರ್ಯನ ಒಂದು ಸೂರ್ಯ ಅಂತ ಹೇಳಿದ್ರೆ ಅಗ್ನಿ ಅಂತ ಹೇಳ್ತೀವಿ. ಯಾರಿಗೆ ಹೆಲ್ತ್ ಇಶ್ಯೂಸಲ್ಲಿ ಇವಾಗ ನಮ್ಮ ಸ್ಟಮಕ್ಕಲ್ಲಿ, ನಮ್ಮ ಹೊಟ್ಟೆಯಲ್ಲಿ ಅಗ್ನಿ ಯಾವಾಗ ಕಮ್ಮಿ ಆಗುತ್ತೆ ಆವಾಗಲೇ ನಾನಾ ರೀತಿ ರೋಗಗಳು ಉಟ್ಕೊಳ್ತವೆ. ಸೊ ಅದಕ್ಕೆ ಜಾತಕದಲ್ಲಿ ಸೂರ್ಯ ಸ್ಟ್ರಾಂಗ್ ಆಗಿದ್ದಾಗ ಯಾವುದೇ ರೀತಿ ರೋಗಗಳು ಬರೋದಿಲ್ಲ. ಸೂರ್ಯ ಸೂರ್ಯನ ಬಲಪಡಿಸ್ಕೊಂಡು ಇಟ್ಕೊಂಡ್ರೆ ಎಲ್ಲ ರೀತಿ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಶಾಸ್ತ್ರ ಹೇಳುತ್ತೆ. ಸೊ ಈಗ ಇಷ್ಟಲ್ಲದೆ ಸೂರ್ಯ ಇನ್ನೇನು ಕಾರಕ ಆಗ್ತಾನೆ? ಈಗ ನೋಡಿ, ಎಷ್ಟು ಜನ ಪಾಲಿಟಿಕ್ಸಲ್ಲಿ ಸಕ್ಸಸ್ ಬೇಕು ಅಂತ ಇರ್ತಾರೆ. ಸೊ ಅವ್ರು ಎಲ್ಲರಿಗೂ ಸಕ್ಸಸ್ ಸಿಗೋದಿಲ್ಲ. ಕೆಲವ್ರಿಗೆ ಬೇಡ ಅಂದರೂ ಸಕ್ಸಸ್ ಸಿಗುತ್ತೆ ಪಾಲಿಟಿಕ್ಸಲ್ಲಿ, ಕೆಲವ್ರಿಗೆ ಬೇಕು ಅಂತ ಪ್ರಯತ್ನ ಮಾಡಿದ್ರು ಕೂಡ ಸಿಗೋದಿಲ್ಲ. ಕೆಲವ್ರು ಪ್ರಯತ್ನ ಮಾಡಿ ಖಂಡಿತ ತ ಆಮೇಲೆ ತದನಂತರ ಸಿಗಬಹುದು. ಬಟ್ ನಾನೇನಂತ ಹೇಳ್ತೀನಿ ಅಂದರೆ ಸೂರ್ಯ ಅಷ್ಟು ಇಂಪಾರ್ಟೆಂಟ್ ಒಂದು ಗ್ರಹ ಅಂತ ಹೇಳ್ತೀನಿ. ಸೊ ಈಗ ಇದಲ್ಲದೆ ನಾನು ನಿಮ್ಗೆ ಏನಂತ ಹೇಳ್ಕೊಡ್ತೀನಿ ಅಂದರೆ ಸೂರ್ಯನ ರಾಶಿ ಸಿಂಹರಾಶಿ ಅಂತ ಹೇಳ್ತೀವಿ. ಸೂರ್ಯನ ರಾಶಿ ಯಾವುದು ಸಿಂಹರಾಶಿ ಇದೆಯಲ್ಲ, ಆ ಸಿಂಹರಾಶಿ ಮೇಲೆ ಸೂರ್ಯನ ಆಧಿಪತ್ಯ ಇರುತ್ತೆ ಅಂತ ಹೇಳ್ತೀವಿ. ಸೂರ್ಯನ ನಕ್ಷತ್ರ ಬಂದು ಪುಬ್ಬ ನಕ್ಷತ್ರ, ಸೂರ್ಯನ ನಕ್ಷತ್ರ ಬಂದು ಪುಬ್ಬ ನಕ್ಷತ್ರ ಅಲ್ಲ, ಕೃತಿಕಾ ನಕ್ಷತ್ರ ಬರುತ್ತೆ. ಸೂರ್ಯನ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಸೊ ಇದೆರಡು ಸೂರ್ಯನ ನಕ್ಷತ್ರ ಆಗುತ್ತೆ ಆ್ಯಕ್ಚುಲಿ. ಇನ್ನೊಂದು ನಕ್ಷತ್ರ ಪೂರ್ವ ಫಲ್ಗುಣಿ ನಕ್ಷತ್ರ ಆಗುತ್ತೆ. ಸೊ ಈ ಮೂರು ನಕ್ಷತ್ರ ಸೂರ್ಯಂದು. ಸೊ ಸೂರ್ಯ ಆಳ್ತಕ್ಕಂಥ ನಕ್ಷತ್ರ, ಯಾರು ಈ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವರು ಸೂರ್ಯನ ಅಂಡರ್ಲಿದ್ದಾರೆ ಅಂತ ಕ್ಯಾಲ್ಕುಲೇಷನ್. ಆ್ಯಂಡ್ ಬರ್ತ್ ಡೇಟ್ ಅಷ್ಟೇ, ಅದು ಕೂಡ ಇಪ್ಪತ್ತೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಯಾರು ಒಂದನೇ ತಾರೀಕು ಹುಟ್ಟಿರ್ತಾರೆ ಅವರು ಸೂರ್ಯನ ಒಂದು ತತ್ವ ಇರುತ್ತೆ ಅವರಲ್ಲಿ ಅಂತ ಹೇಳ್ತೀವಿ. ಸೂರ್ಯ ಅಂತ ಹೇಳಿದ್ರೆ ರಾಜನ ಒಂದು ತತ್ವ ಇರುತ್ತೆ ಅಂತ ಹೇಳ್ತೀವಿ. ಸೊ ಈಗ ಜಾತಕದಲ್ಲಿ ಸೂರ್ಯ ಕೆಟ್ಟೋಗಿದ್ರೆ ಏನಾಗುತ್ತೆ? ಜಾತಕದಲ್ಲಿ ನೋಡಿ, ಸೂರ್ಯ ತುಂಬ ಇಂಪಾರ್ಟೆಂಟ್ ಪ್ಲಾನೆಟ್. ಸೂರ್ಯ ಏನಾದರೂ ಕೆಟ್ಟೋದ್ರೆ ಜಾತಕದಲ್ಲಿ ಹಾರ್ಟ್ ಸಮಸ್ಯೆ ಬರ್ತಕ್ಕಂಥದ್ದು, ಪದೇ ಪದೇ ಹಾರ್ಟ್ ಸಮಸ್ಯೆ ಬರ್ತವೆ. ಸೂರ್ಯ ನಮ್ಮ ಹಾರ್ಟಿಗೆ ರೂಲ್ ಮಾಡ್ತಾನೆ. ಸೊ ಸೂರ್ಯ ಯಾರಿಗೆ ಕೆಟ್ಟೋಗಿರ್ತಾನೆ, ದೃಷ್ಟಿ ದೋಷ, ದೃಷ್ಟಿಹೀನ ಆಗ್ಬಿಡ್ತಾರೆ, ಕಣ್ಣಿನ ಸಮಸ್ಯೆಗಳು ಪದೇ ಪದೇ ಬರ್ತಾ ಇರ್ತವೆ. ಅದರಲ್ಲೂ ಬಲ್ಗಣ್ಣು ಸಮಸ್ಯೆಗಳು ತುಂಬ ಜಾಸ್ತಿ ಆಗ್ತವೆ ಸೂರ್ಯ ಕೆಟ್ಟೋಗಿದ್ರೆ. ಸೊ ಸೂರ್ಯ ಕೆಟ್ಟೋಗಿದ್ರೆ ಇಷ್ಟಲ್ಲದೆ ಇಷ್ಟೇ ಅಲ್ಲ, ನಮ್ಮ ಅಗ್ನಿ, ನಮ್ಮ digestion, indigestion problem, health problems ಇದೆಲ್ಲ ಇದೆಲ್ಲ ಆಗುತ್ತೆ. ಸೂರ್ಯ ಜಾತಕದಲ್ಲಿ ಇನ್ನೊಂದೇನು ಮಾಡ್ತಾನೆ ಅಂತ ಹೇಳಿದ್ರೆ, ಇಂಡೈಜೆಷನ್ ಪ್ರಾಬ್ಲಮ್ಸು ಈ ಪ್ರಾಬ್ಲಮ್ಸು ಅಲ್ಲದೆ ಸೂರ್ಯ ಕೆಟ್ಟೋಗಿದ್ರೆ ಯಾವುದ್ರಲ್ಲೂ ಕೂಡ ಸಕ್ಸಸ್ ಸಿಗೋದಿಲ್ಲ, ಪೊಲಿಟಿಕಲ್ ಸಕ್ಸಸ್ ಸಿಗೋದಿಲ್ಲ. ಸೂರ್ಯ ಕೆಟ್ಟೋದ್ರೆ ಒಂದು ಗೌರ್ಮೆಂಟ್ ಸಂಬಂಧಪಟ್ಟಿರೋದು ಲಾಭ ಆಗೋದಿಲ್ಲ. ಸೂರ್ಯ ಕೆಟ್ಟೋದ್ರೆ ನಾನಾ ರೀತಿ ಪ್ರಾಬ್ಲಮ್ಸ್ಗಳಾಗ್ತವೆ. ಎಷ್ಟೆಲ್ಲ ಸೂರ್ಯ ಕೆಟ್ಟೋದ್ರು ದುಷ್ಟಶಕ್ತಿಗಳು ಅಟ್ಯಾಕ್ ಆಗ್ತವೆ ಅಂತ ಹೇಳ್ತೀನಿ. ಈಗ ಸೂರ್ಯ ರಾಹು ಜೊತೆ ಸೇರ್ಕೊಂಡಾಗ ಸೂರ್ಯ ಕೆಟ್ಟಿರ್ಬಾಗ್ಲೇ ಕೆಟ್ಟಿರ್ಬೇಕಾದ್ರೆ ದುಷ್ಟಶಕ್ತಿಗಳು ಪ್ರಾಬ್ಲಮ್ಸ್ ಆಗೋದು. ಅದು ಚಂದ್ರ ಕೆಟ್ಟಿದ್ರು ಕೂಡ ದುಷ್ಟಶಕ್ತಿಗಳು ಪ್ರಾಬ್ಲಮ್ಸ್ ಆಗ್ತವೆ. ಅದೇ ರೀತಿ ನೋಡಿ, ಜಾತಕದಲ್ಲಿ ಸೂರ್ಯ ಎಲ್ಲಿ ಉಚ್ಚ ಸ್ಥಾನ ಪಡ್ಕೋತಾನೆ, ಎಲ್ಲಿ ಸೂರ್ಯನ ಒಂದು ಗೋಚರ ಫಲಗಳೇನು ಚಂದ್ರನ ರಾಶಿಯಿಂದ ಅಂತ ನಾನು ನಿಮಗೆ ಈ ದಿನ ತಿಳಿಸ್ಕೊಡ್ತೀನಿ. ಸೊ ಈಗ ನೋಡಿ, ಜಾತಕದಲ್ಲಿ ಸೂರ್ಯ ಮೇಷ ರಾಶಿಯಲ್ಲಿ ಹತ್ತು ಡಿಗ್ರಿಯಲ್ಲಿ ತುಂಬ ಉಚ್ಚ ಸ್ಥಾನ ಆಗ್ತಾನೆ, ತುಂಬ ಉಚ್ಚ ಸ್ಥಾನ ಆಗ್ತಾನೆ. ಹತ್ತು ಡಿಗ್ರಿ ಮೇಷರಾಶಿಯಲ್ಲಿ ಸೂರ್ಯ ತುಂಬ ಉಚ್ಚ ಸ್ಥಾನ ಆಗ್ತಾನೆ. ಅಂದರೆ ಡೀಪ್ ಎಕ್ಸಾಲ್ಟೇಷನ್ ಅಂತ ಹೇಳ್ತೀವಿ. ಎಷ್ಟು ಪವರ್ಫುಲ್ ರಿಸಲ್ಟ್ ಸಿಗುತ್ತೆ ಅಂದರೆ ಸೂರ್ಯನ ಕಾರಕತ್ವದಲ್ಲಿ ಇರ್ತಕ್ಕಂಥ ಎಲ್ಲ ರಿಸಲ್ಟ್ಸು ಸಿಗುತ್ತೆ. ಅದೇ ತುಲಾ ರಾಶಿಯಲ್ಲಿ ಸೂರ್ಯ ನೀಚ ಅಂತ ಹೇಳ್ತೀವಿ, ತುಂಬ ಡೀಪ್ ಡೆಬಿಲಿಟೇಷನ್ ಆಗುತ್ತೆ. ಹತ್ತು ಡಿಗ್ರಿಲಿ ತುಂಬ ವೀಕ್ ಆಗ್ತಾನೆ, ಸೂರ್ಯನ ಫಲಗಳು ಯಾವುದೂ ಸಿಗೋದಿಲ್ಲ, ಸೂರ್ಯನ ಸಂಬಂಧಪಟ್ಟಿರೋದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅರ್ಥ. ಸೊ ಇದು ಸೂರ್ಯನ ಒಂದು ಎಕ್ಸಾಲ್ಟೇಷನ್ ರಾಶಿ, ಸೂರ್ಯನ ಸ್ವಂತ ರಾಶಿ ಸಿಂಹರಾಶಿಲಿ ಇದ್ರೂ ಕೂಡ ಒಳ್ಳೆ ಫಲಗಳು ಸಿಗ್ತವೆ ಅಂತ ಶಾಸ್ತ್ರ ಹೇಳುತ್ತೆ. ಈಗ ಗೋಚಾರದಿಂದ ಈಗ ಚಂದ್ರನ ರಾಶಿ ಮೇಷರಾಶಿ ಅಂತ ಅನ್ಕೊಳ್ಳಿ. ಈಗ ಗೋಚಾರದಲ್ಲಿ ಸೂರ್ಯ ರಾಶಿ ಸ್ವಾಮಿ ಜೊತೆನೇ ಇದ್ದಾಗ ಗೋಚಾರದಲ್ಲಿ ಸೂರ್ಯ ಹೆಲ್ತ್ ಪ್ರಾಬ್ಲಮ್ಸ್ಗಳು ಕೊಡ್ತಾನೆ, ಹೆಲ್ತ್ ಇಶ್ಯೂಸ್ಗಳಾಗತ್ತೆ, ಬೇರೆ ಬೇರೆ ರೀತಿ ಪ್ರಾಬ್ಲಮ್ಸ್ಗಳಾಗತ್ತೆ. ಸೊ ಅದೇ ಸೂರ್ಯ ರಾಶಿಯಿಂದ ಚಂದ್ರನ ರಾಶಿಯಿಂದ ಎರಡನೇ ಮನೇಲಿದ್ದಾಗ ಕುಟುಂಬದವರು ಸಪೋರ್ಟ್ ಸಿಗೋದಿಲ್ಲ, ಕುಟುಂಬದವರಿಂದ ಏನು ನಿಮಗೆ ಅನುಕೂಲ ಆಗೋದಿಲ್ಲ, ತಂದೆ ತಾಯಿ ಆಗಲಿ ಫ್ಯಾಮಿಲಿಯಿಂದ ಆಗಲಿ ಏನು ಅಷ್ಟು ಅನುಕೂಲ ಆಗಲ್ಲ, ಪ್ರಾಬ್ಲಮ್ಸ್ ಆಗುತ್ತೆ. ಇದು ಸೂರ್ಯ ರಾಶಿಯಿಂದ ಎರಡನೇ ಮನೇಲಿದ್ದಾಗ ಈ ರೀತಿ ಫಲಗಳನ್ನ ಕೊಡ್ತಾನೆ. ಸೊ the ಧನಹಾನಿನೂ ಕೂಡ ಆಗ್ಬೋದು ಸೂರ್ಯ ಎರಡನೇ ಮನೇಲಿದ್ದಾಗ ರಾಶಿಯಿಂದ. ಸೊ ರಾಶಿಯಿಂದ ಸೂರ್ಯ ಮೂರನೇ ಸ್ಥಾನದಲ್ಲಿದ್ದರೆ ಧೈರ್ಯ, ಪರಾಕ್ರಮ, ಸಾಹಸ ತುಂಬ ಚೆನ್ನಾಗಿರುತ್ತೆ. ಸೂರ್ಯ ಕೂಡ ಅಷ್ಟು ಒಳ್ಳೆ ಫಲಗಳನ್ನ ನಿಮಗೆ ತುಂಬ ಚೆನ್ನಾಗಿ ಕೊಡ್ತಾನೆ, ತುಂಬ ದುಡ್ಡು ಕೊಡ್ತಾನೆ, ತುಂಬ ಎಕ್ಸ್ಟ್ರೀಮ್ ಶ್ರೀಮಂತರು ಮಾಡ್ತಾನೆ. ತುಂಬ ಅನುಕೂಲವಾದಂಥ ಒಂದು ಪರಿಸ್ಥಿತಿ ಸೂರ್ಯ ಮೂರನೇ ಮನೆಯಲ್ಲಿ ರಾಶಿಯಿಂದ ಚಂದ್ರನ ರಾಶಿಯಿಂದ ಇರಬೇಕಾದ್ರೆ ಇರುತ್ತೆ. ಈಗ ಚಂದ್ರನ ರಾಶಿಯಿಂದ ಸೂರ್ಯ ನಾಲ್ಕನೇ ಮನೇಲಿ ಇದ್ದಾನೆ ಅಂತ ಅನ್ಕೊಳ್ಳಿ. ಸೊ ನಾಲ್ಕನೇ ಮನೇಲಿ ಇದ್ದಾಗಲೂ ಕೂಡ ಅಷ್ಟೇ ಸೂರ್ಯ ಅಷ್ಟೊಂದೇನು ಒಳ್ಳೆ ಒಂದು ಫಲಗಳನ್ನ ಕೊಡೋದಿಲ್ಲ. ಧನಹಾನಿ ಆಗ್ಬೋದು, ಜೊತೆಗೆ ನಿಮಗೆ ತಾಯಿಯ ಒಂದು ಸುಖ ಕಳ್ಕೊಂಡ್ಬಿಡ್ತಾರೆ ಅಂತ ಹೇಳ್ತೀವಿ. ಅಂದರೆ ಈ ಸೂರ್ಯ ರಾಶಿ ಚಂದ್ರನ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಇದ್ದಾಗ ಆ್ಯಂಡ್ ಚಂದ್ರನ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಸೂರ್ಯ ಇದ್ದಾಗ ಇನ್ನೇನಪ್ಪ ಅಂತ ಹೇಳಿದ್ರೆ property property litigation, real estate problems ಈ ಥರ ಆಗುತ್ತೆ. ರಾಶಿಯಿಂದ ಸೂರ್ಯ ಈಗ ಆರು ಐದನೇ ಮನೇಲಿ ಇದ್ದಾನೆ ಅಂದ್ಕೊಳ್ಳಿ, ಇದು ಕೂಡ ಅಷ್ಟೇ. ರಾಶಿ ಚಂದ್ರನ ರಾಶಿಯಿಂದ ಸೂರ್ಯ ಐದನೇ ಮನೇಲಿ ಗೋಚಾರ ಮಾಡಬೇಕಾದ್ರೆ ಬುದ್ಧಿಹೀನ ಆಗ್ತಾನೆ, ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಎಜುಕೇಷನಲ್ ಪ್ರಾಬ್ಲಮ್ಸ್ಗಳು ಬರುತ್ತೆ, ಅಡೆತಡೆಗಳು ಬರ್ತವೆ ಅಂತ ಹೇಳ್ತೀವಿ. ರಾಶಿಯಿಂದ ಇವಾಗ ಸೂರ್ಯ ಆರನೇ ಮನೇಲಿ ಬಂದ ಅಂತ ಅನ್ಕೊಳ್ಳಿ, ದ ಇದು ತುಂಬ ಚೆನ್ನಾಗತ್ತೆ. ಸೂರ್ಯ ಶತ್ರು ಅಂತ ರಾಜಯೋಗ ಅಂತ ಒಂದು ಸ್ಪೆಷಲ್ ಯೋಗನ ಕ್ರಿಯೇಟ್ ಮಾಡ್ತಾನೆ. ರಾಶಿಯಿಂದ ಸೂರ್ಯ ಆರಲ್ಲಿದ್ದಾಗ ಎಲ್ಲ ಶುಭ ಫಲಗಳು ಸಿಗುತ್ತೆ. ಆರೋಗ್ಯ ಸಮಸ್ಯೆ ಇದ್ರೆ ಆರೋಗ್ಯ ಸಮಸ್ಯೆ ಸಾಲ್ವ್ ಆಗಿಬಿಡುತ್ತೆ, ಆಟೋಮೆಟಿಕ್ಕಾಗಿ ಚೆನ್ನಾಗಾಗ್ತೀರಾ. ಸೂರ್ಯ ರಾಶಿಯಿಂದ ಆರರಲ್ಲಿದ್ದರೆ ಶತ್ರುಗಳನ್ನ ಸೋಲಿಸ್ತೀರಾ, ನಿಮ್ಮ ಶತ್ರುಗಳು ಅವ್ರಿಗವರೇ ಸೋಲನ್ನ ಒಪ್ಕೊಂತಾರೆ. ಈ ರೀತಿ ಕೋರ್ಟ್ ಕೇಸ್ ಲಿಟಿಗೇಷನ್ ಎಲ್ಲ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗಿಬಿಡುತ್ತೆ. ಸೊ ಈ ರೀತಿ ಎಲ್ಲ ಫಲಗಳು ರಾಶಿಯಿಂದ ಆರನೇ ಮನೇಲಿದ್ದಾಗ ಸಿಗುತ್ತೆ. ರಾಶಿಯಿಂದ ಸೂರ್ಯ ಏಳನೇ ಮನೇಲಿದ್ದಾನೆ ಅಂತ ಅನ್ಕೊಳ್ಳಿ, ಗೋಚಾರ ಮಾಡ್ತಿದ್ದಾನೆ. ಏಳನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇರ್ಬೇಕಾದ್ರೆ ಹೆಲ್ತ್ ಪ್ರಾಬ್ಲಮ್ಸ್ಗಳು ಇದು ಬರುವಂಥ ಸಾಧ್ಯತೆ ಇರುತ್ತೆ. ಇದ್ರ ಜೊತೆಗೆ ಪಾರ್ಟ್ನರು ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ಗಳು ಬರುತ್ತೆ. ಅಂದರೆ ಹೆಂಡತಿ ಜೊತೆ ರಿಲೇಷನ್ಶಿಪ್ ಸರಿ ಇರೋದಿಲ್ಲ, ಇದೆಲ್ಲ ಫಾಲ್ಟ್ ಬರುತ್ತೆ. ಈಗ ರಾಶಿಯಿಂದ ಸೂರ್ಯ ಎಂಟರಲ್ಲಿ ಇರಬೇಕಾದ್ರೆ ತುಂಬ ಕೆಟ್ಟ ಫಲ ಗೋಚಾರ ಮಾಡ್ಬೇಕಾದ್ರೆ ತುಂಬ ಕೆಟ್ಟ ಫಲ ಕೊಡ್ತಾನೆ ಅಂತ ಹೇಳ್ಬೋದು. ಯಾವ ರೀತಿ ಆಕ್ಸಿಡೆಂಟ್ ಆಗುವಂಥದ್ದು, ಬೆಂಕಿಯಿಂದ ಪ್ರಾಬ್ಲಮ್ಸ್ಗಳಾಗುವಂಥದ್ದು, ಬೆಂಕಿಯಿಂದ ಅನಾಹುತ ಆಗುವಂಥದ್ದು. ರಾಶಿಯಿಂದ ಎಂಟನೇ ಮನೆಯಲ್ಲಿ ತುಂಬ ಹುಷಾರಾಗಿರಬೇಕು ಸೂರ್ಯ ಗೋಚಾರ ಮಾಡ್ತಾ ಇರ್ಬೇಕಾದ್ರೆ. ಸೂರ್ಯನ ಗೋಚಾರ ಅವಧಿ ಒಂದು ತಿಂಗಳು. ಸೊ ಒಂದು ತಿಂಗಳು ರಾಶಿಯಿಂದ ಈ ಥರ ಸೂರ್ಯ ಎಂಟನೇ ಮನೇಲಿದ್ದಾಗ ಆ ಒಂದು ತಿಂಗಳು ತುಂಬ ಕೇರ್ಫುಲ್ ಆಗಿರಬೇಕು. ಆ್ಯಕ್ಚುಲಿ ಈ ರೀತಿ ಒಂದು ದುರ್ಘಟನೆಗಳು ಸಂಭವಿಸ್ಬೋದು. ಸೊ ರಾಶಿಯಿಂದ ಸೂರ್ಯ ಒಂಬತ್ತನೇ ಮನೇಲಿ ಇದ್ದಾನೆ ಅಂತ ಅನ್ಕೊಳ್ಳಿ, ತಂದೆಯಿಂದ ಏನು ಸುಖ ಅಂತ ಒಂದು ಸುಖ ಸಿಗೋದಿಲ್ಲ, ತಂದೆಯಿಂದ ವಿರುದ್ಧ ಆಗಬೇಕಾಗತ್ತೆ, ತಂದೆ ಪ್ರಾ ಅಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ, ಈ ಥರ ಎಲ್ಲ ಫಾಲ್ಟ್ ಆಗುತ್ತೆ. ಈಗ ರಾಶಿಯಿಂದ ಸೂರ್ಯ ಹತ್ತನೇ ಮನೇಲಿ ಇದ್ದಾನೆ ಅನ್ಕೊಳ್ಳಿ, ರಾಶಿಯಿಂದ ಸೂರ್ಯ ಹತ್ತನೇ ಮನೇಲಿದ್ದಾಗ ಇದೇನಾಗುತ್ತೆ, ಗೋಚಾರ ಮಾಡ್ತಾ ಇರ್ಬೇಕಾದ್ರೆ ಪಾಲಿಟಿಕ್ಸ್ಗೆ ಮತ್ತು ಕೆಲಸಕ್ಕೆ ಇದೆಲ್ಲ ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಹತ್ತನೇ ಮನೇಲಿ ಗೋಚಾರ ಮಾಡ್ತಾ ಇರ್ಬೇಕಾದ್ರೆ ಸೂರ್ಯ ಏನು ಮಾಡ್ತಾನೆ ಅಂತಂದರೆ ನಿಮಗೆ ಪ್ರಮೋಷನ್ಸ್ಗಳು ಕೊಡುವಂಥದ್ದು ಇದೆಲ್ಲ ನಿಮಗೆ ಚೆನ್ನಾಗಾಗತ್ತೆ. ರಾಶಿಯಿಂದ ಸೂರ್ಯ ಹನ್ನೊಂದನಲ್ಲಿ ಇದ್ದಾನೆ ಅಂದ್ಕೊಳ್ಳಿ, ಇದು ಕೂಡ ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅವ್ರಿಗೆ ಲಾಭ ಚೆನ್ನಾಗಿ ಸಿಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಸಿಗುತ್ತೆ, ಅನುಕೂಲ ಆಗುತ್ತೆ, ಕರಿಯರಲ್ಲಿ ಗ್ರೋತ್ ಆಗುತ್ತೆ, ಸಕ್ಸಸ್ ಸಿಗುತ್ತೆ. ರಾಶಿಯಿಂದ ಸೂರ್ಯ ಹನ್ನೆರಡರಲ್ಲಿ ಇದ್ದಾಗ ವ್ಯಯ ಆಗುತ್ತೆ, ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ, ವ್ಯಯ ಆಗುತ್ತೆ, ದುಡ್ಡು ಧನ ಹಾನಿ ಆಗುತ್ತೆ, ಇನ್ನೇನೋ ಖರ್ಚು ಬಂದು ಇನ್ನೇನೋ ಪ್ರಾಬ್ಲಮ್ಸ್ ಆಗೋ ರೀತಿ ಸಾಧ್ಯತೆ ನಿಮಗೆ ಆಗಬಹುದು. ಸೊ ಇದೆಲ್ಲ ಸೂರ್ಯನ ಫಲಗಳು. ಈಗ ಇನ್ ಕೇಸ್ ಸೂರ್ಯ ಇಲ್ಲಿದ್ದಾನೆ ಅಂತ ಅಂದ್ಕೊಳ್ಳಿ, ಸೂರ್ಯ ಇಲ್ಲಿದ್ದು ಜಾತಕದಲ್ಲಿ ಸೂರ್ಯ ಇಲ್ಲಿದ್ದು ಏನಾಗುತ್ತೆ ಅಂತ ಹೇಳಿದ್ರೆ ಸೂರ್ಯನ ಜೊತೆ ರಾಹು ಇದ್ದಾನೆ ಅಂತ ಅಂದ್ಕೊಳ್ಳಿ. ಸೂರ್ಯನ ಜೊತೆ ರಾಹು ಇದ್ದಾಗ ಅಫ್ಲಿಕ್ಟ್ ಆಗಿರ್ತಾನೆ. ಈಗ ಸೂರ್ಯನ ಜೊತೆ ರಾಹು ಇದ್ದಲ್ಲಿ ಅಫ್ಲಿಕ್ಷನ್ ಬಂದಿದೆ ಅಂತ ಅಂದ್ಕೊಳ್ಳಿ. ಈಗ ಈ ಕಾಲದಲ್ಲಿ ಸೂರ್ಯ ಚೆನ್ನಾಗಿ ಕೆಲಸ ಮಾಡ್ತಾ ಇರಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಸೂರ್ಯನ ಒಂದು ರತ್ನ ಈ ಒಂದು ಲಗ್ನಕ್ಕೆ, ಮೇಷ ಲಗ್ನ ತಗೊಂಡಾಗ ಸೂರ್ಯನ ಒಂದು ಲಗ್ನಕ್ಕೆ ಪಂಚಮ ಸ್ಥಾನಾಧಿಪತಿ ಆಗಿರೋದ್ರಿಂದ ಸೂರ್ಯನ ಒಂದು ರತ್ನನ ಧಾರಣೆ ಮಾಡ್ಬೋದು. ಒಂದು ಐದರಿಂದ ಆರು ಕ್ಯಾರೆಟ್ ಅವರ ವೇಟ್ ತಕ್ಕಾಗೆ ಕ್ಯಾಲ್ಕುಲೇಷನ್ ಹಾಕೊಂಡು ಸೊ ಒಂದು ರತ್ನನ ಧಾರಣೆ ಮಾಡ್ಬೋದು. ಎಲ್ಲ ರೀತಿ ಅನುಕೂಲ ಆಗುತ್ತೆ. ಸೂರ್ಯ ಇನ್ ಕೇಸ್ ರಾಹು ಜೊತೆ ಕೇತು ಜೊತೆ ಇಲ್ಲ ಸೂರ್ಯ ಅಫ್ಲಿಕ್ಟ್ ಆಗಿದ್ದಾಗ ಸೂರ್ಯನ ರತ್ನ ಧಾರಣೆ ಸಜೆಸ್ಟ್ ಮಾಡ್ಬೋದು ಅಂತ ಹೇಳ್ತೀವಿ. ಇಲ್ಲ ತುಂಬ ಕೆಟ್ಟಿದ್ರೆ ಸೂರ್ಯ ನಾವೇನಂತ ಹೇಳ್ತೀವಿ ಅಂತಂದರೆ ಸೂರ್ಯ ಶಾಂತಿ ಅಂತ ಮಾಡಬೇಕಾಗತ್ತೆ. ಸೂರ್ಯನ ಜಪ, ಸೂರ್ಯನ ಅವಧಿ ಆರು ವರ್ಷ, ಅಂದರೆ ಆರು ಸಾವಿರ ಸತಿ ಸೂರ್ಯನ ಮಂತ್ರನ ಜಪ ಮಾಡಿಬಿಟ್ಟು ಈ ಒಂದು ಸೂರ್ಯ ಶಾಂತಿ ಮಾಡಬೇಕಾಗತ್ತೆ. ಆಗ ಎಲ್ಲ ರೀತಿ ಅನುಕೂಲ ಆಗುತ್ತೆ ನಿಮಗೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನಿತರ ವಿಷಯಗಳನ್ನ ಮುಂದಕ್ಕೆ ತರ್ತೀನಿ.